ಗಡಿಯಲ್ಲಿ ಸ್ನೇಹದ ಮಳೆ ಸುರಿದು, ಯುದ್ಧದ ಕಾರ್ಮೋಡ ಸರಿದು, ಜಗ ಮಳೆಯಲಿ ಮಿಂದು ನಗಲಿ ಮಿಂದು ನಗಲಿ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕನ್ನಡದಲ್ಲಿ ಕಾವ್ಯಕ್ಷೇತ್ರಕ್ಕೆ ಎಲೆಮರೆಯ ಕಾಯಂತಿದ್ದು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಸಲ್ಲಿಸ್ತಿರ್ತಕ್ಕಂಥ, ಕನ್ನಡ ಕಾವ್ಯವನ್ನು ಬೆಳೆಸ್ತಿರ್ತಕ್ಕಂಥ ಇತ್ತೀಚಿನ ಕವಿಗಳ ಪ್ರಮುಖ ಕವಿತೆಗಳನ್ನು ವಾಚಿಸ್ತಕ್ಕಂಥ ಒಂದು ಸರಣಿಯಲ್ಲಿ ಇವತ್ತು ಪಾಲಾಕ್ಷಪ್ಪ ಎಸ್ ಎನ್ ಇವರ ಒಂದು ಕವಿತೆಯನ್ನು ಪ್ರಸ್ತುತಪಡಿಸಲಿಕ್ಕೆ ಅಂತ ಹೇಳಿ ತಮ್ಮೆದುರಿಗೆ ಇದ್ದೇನೆ. ಈ ಕವಿತೆಯ ವಾಚನ ಮತ್ತು ವಿಶ್ಲೇಷಣೆಗೆ ಹೊರಡುವ ಮುನ್ನ ತಮ್ಮಲ್ಲಿ ವಿನಂತಿ, ಯಾರು ನನ್ನ ಚಾನಲ್ಲಿಗೆ ಹೊಸದಾಗಿ ಪ್ರವೇಶ ಮಾಡ್ತಾ ಇದ್ದೀರಿ ತಾವೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಒತ್ತಿದರೆ ಸಾಹಿತ್ಯ ಸಂಸ್ಕೃತಿ ಕುರಿತು ನಾನು ಮಾಡ್ತಿರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ಜೊತೆಗೆ ಈ ವಿಡಿಯೋವನ್ನು ಕೊನೆಯ ತನಕ ತಾವು ದಯವಿಟ್ಟು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತಾ ಈಗ ಮುಖ್ಯ ವಿಷಯಕ್ಕೆ ಬರೋಣ. ಪಾಲಾಕ್ಷಪ್ಪನವರ ಒಂದು ಕವಿತೆಯ ವಾಚನ. ಈ ಕವಿತೆಯನ್ನು ವಾಚಿಸೋದಕ್ಕಂತೂ ಮೊದಲು ಕವಿಯ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳೋದಾದರೆ, ಪಾಲಾಕ್ಷಪ್ಪ ಎಸ್ ಎನ್ ಅವರು ಒಂದಿಷ್ಟು ತಡವಾಗಿಯೇ ಕಾವ್ಯಕ್ಷೇತ್ರಕ್ಕೆ ಪ್ರವೇಶಿಸಿರ್ತಕ್ಕಂಥವರು. ಶಿವಮೊಗ್ಗ ಮತ್ತು ಹಾವೇರಿ ಜಿಲ್ಲೆಗಳ ಕೂಡು ಪ್ರದೇಶ ಮಲೆನಾಡು ಪ್ರದೇಶದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವರು, ವೃತ್ತಿಯಲ್ಲಿ ಶಿಕ್ಷಕರಾಗಿರ್ತಕ್ಕಂಥವರು. ಅವರು ಈಗಾಗಲೇ ಒಂದು ಪ್ರವಾಸ ಸಂಕಲನವನ್ನು ಪ್ರಕಟಿಸಿದ್ದಾರೆ. ಜೊತೆಗೆ ಒಂದು ಕವನ ಸಂಕಲನವನ್ನು ಕೂಡ ಪ್ರಕಟಿಸಿದ್ದಾರೆ. ಮಾನವೀಯತೆಯ ಮಾತು ಅಂತಕ್ಕಂತಹ ಒಂದು ಕವನ ಸಂಕಲನ ಅವ್ರದ್ದು ಪ್ರಕಟ ಆಗಿದೆ. ಮಾನವೀಯತೆಯ ಮಾತು ಅಂತಕ್ಕಂಥ ಕವನ ಸಂಕಲನದ ಕವಿತೆಗಳ ಬಗ್ಗೆ ಹೇಳೋದಾದರೆ, ಬಹುಶಃ ಎಲ್ಲ ಪ್ರಜ್ಞಾವಂತ ಕವಿಗಳ ಹಾಗೆ ಪಾಲಾಕ್ಷಪ್ಪನವರು ಕೂಡ ಒಂದು ಸುಖಿ ಸಮಾಜದ ಕನಸನ್ನು ಕಾಣ್ತಿರ್ತಕ್ಕಂಥವ್ರು ಅಂತಕ್ಕಂಥ ಅಂಶ ನಮಗೆ ಅವರ ಕವಿತೆಗಳನ್ನು ಓದಿದರೆ ತಿಳಿತಕ್ಕಂಥ ಬಹಳ ಮುಖ್ಯವಾದಂಥ ಅಂಶ. ಮನುಷ್ಯರ ನಡುವಿನ ಭೇದ ಭಾವಗಳು, ಇಲ್ಲಿರ್ತಕ್ಕಂಥ ಸಾಮಾಜಿಕ ಸಮಸ್ಯೆಗಳು, ಪ್ರಕೃತಿಯ ಮೇಲೆ ಮಾಡ್ತಿರ್ತಕ್ಕಂಥ ದಬ್ಬಾಳಿಕೆ, ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನು ಅವರು ಎತ್ತಿಕೊಂಡು ಕವಿತೆಗಳನ್ನು ರಚಿಸಿದ್ದಾರೆ. ಎಲ್ಲ ಕವಿಗಳು ಕೂಡ ತಾವಿರುವ ಸಮಾಜ ಸರಿಯಿಲ್ಲ, ಇದು ಇನ್ನಷ್ಟು ಸರಿಯಾಗಬೇಕು ಅಂತಕ್ಕಂಥ ಒಂದು ಆಲೋಚನೆಯಲ್ಲೇ ಇರ್ತಾರೆ. ಹಾಗಿದ್ದಾಗ ಮಾತ್ರ ಅವರಿಗೆ ಕುಂದುಕೊರತೆಗಳು ಕಾಣ್ತವೆ ಮತ್ತು ಕುಂದುಕೊರತೆಗಳನ್ನು ಬಗೆಹರಿಸಿಕೊಂಡು ಒಂದು ನೆಮ್ಮದಿಯ ತಾಣವನ್ನಾಗಿ ನಮ್ಮ ಪರಿಸರವನ್ನು ಮಾಡಿಕೊಳ್ಳೋದು ಹೇಗೆ ಅಂತಕ್ಕಂಥ ಆಲೋಚನೆ ಅವರಿಗೆ ಹೊಳೆಯುತ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಅನೇಕ ಸಮಸ್ಯೆಗಳನ್ನು ಪಾಲಾಕ್ಷಪ್ಪನವರು ಕೂಡ ಈ ಕವಿತೆಗಳಿಗೆ ವಸ್ತುವಾಗಿ ಎತ್ತಿಕೊಂಡಿದ್ದಾರೆ. ಅವುಗಳಲ್ಲಿ ಬಹಳ ಮುಖ್ಯವಾಗಿ ನಾನು ಮಾನವೀಯತೆಯ ಮಾತು ಅಂತಕ್ಕಂಥ ಕವನ ಸಂಕಲನದಿಂದ ಒಂದು ಕವಿತೆಯನ್ನು, ಕಾರ್ಮೋಡ ಅಂತಕ್ಕಂಥ ಒಂದು ಕವಿತೆಯನ್ನು ಈ ಸಂದರ್ಭಕ್ಕೆ ಎತ್ತಿಕೊಂಡಿದ್ದೇನೆ. ಮೊಟ್ಟ ಮೊದಲು ಈ ಕವಿತೆಯನ್ನು ಒಂದು ಸಾರಿ ನಾನು ವಾಚನ ಮಾಡ್ತೇನೆ, ಆಮೇಲೆ ಅದರ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಆ ಕವಿತೆಯ ಸಾಲುಗಳು ಹೇಗಿವೆ ಅಂತಕ್ಕಂಥದ್ದನ್ನು ನೋಡೋಣ. ಕವಿತೆಯ ಸಾಲುಗಳು ಹೀಗೆ ಮುಂದುವರಿತವೆ. ಕಾರ್ಮೋಡ. ಕಪ್ಪಾದ ಮೋಡುಗಳು ಕವಿದಿವೆ, ಕಪ್ಪಾದ ಮೋಡಗಳು ಕವಿದಿವೆ, ಭುವಿ ಬಾಂದಳವ ಒಂದಾಗಿಸಿ ಪ್ರೀತಿ ಮಳೆ ಸುರಿಸಲು. ಕಪ್ಪಾದ ಮೋಡಗಳು ಕವಿದಿವೆ, ಭುವಿ ಬಾಂದಳವ ಒಂದಾಗಿಸಿ ಪ್ರೀತಿ ಮಳೆ ಸುರಿಯಲು. ಎಲ್ಲೋ ಹುಟ್ಟಿ ಎಲ್ಲೋ ಸೇರಿ, ಎಲ್ಲೋ ಹುಟ್ಟಿ ಎಲ್ಲೋ ಸೇರಿ, ಗಡಿ ಗೊಡವೆ ಇಲ್ಲದೆ ಸಾಗಿವೆ ಮೋಡಗಳು ಸಾಲು ಸಾಲಾಗಿ. ಭುವಿಗಾಗಿ ಬಲಿಷ್ಠತೆ ಪ್ರದರ್ಶನಕ್ಕೆ ಗಡಿಯಲ್ಲಿ ಯುದ್ಧ ಕಾರ್ಮೋಡ. ಭುವಿಗಾಗಿ ಬಲಿಷ್ಠತೆ ಪ್ರದರ್ಶನಕ್ಕೆ ಗಡಿಯಲ್ಲಿ ಯುದ್ಧ ಕಾರ್ಮೋಡ. ಅಲ್ಲಿ ಶಾಂತಿ ಮಳೆ ಸುರಿಸಿಬಿಡಿ, ಶಾಂತಿ ಮಳೆ ಸುರಿಸಿಬಿಡಿ. ಯುದ್ಧದಿ ಸೋಲು ಗೆಲುವಿಲ್ಲ, ಯುದ್ಧದಿ ಸೋಲು ಗೆಲುವಿಲ್ಲ, ಬರೀ ಸಾವು ನೋವುಗಳ ಸಾಲು. ಮಾತಲಿ ಮನವರಿಕೆ ಮಾಡಿಬಿಡಿ, ಮಾತಲಿ ಮನವರಿಕೆ ಮಾಡಿಬಿಡಿ. ಕಾಣದ ವೈರಾಣುವಿಗೆ ಮದ್ದಿಲ್ಲ, ಮದ್ದು ಗುಂಡಿಗೆ ದುಡ್ಡು ಬೇಕು. ಇಬ್ಬರಿಗೂ ಹೇಳಿಬಿಡಿ ಯುದ್ಧ ಬೇಡ, ಇಬ್ಬರಿಗೂ ಹೇಳಿಬಿಡಿ ಯುದ್ಧ ಬೇಡ.
ಗಡಿ ಗೌರವಿಸಿ ದೇಶದೊಳಗಿರಲಿ, ಹೆತ್ತೊಡಲುಗಳು ತಣ್ಣಗಿರಲಿ. ಗಡಿ ಗೌರವಿಸಿ ದೇಶದೊಳಗಿರಲಿ, ಹೆತ್ತೊಡಲುಗಳು ತಣ್ಣಗಿರಲಿ, ಬದುಕಲು ಹೊಡೆದಾಟಬೇಕೆ, ಬದುಕಲು ಹೊಡೆದಾಟಬೇಕೆ? ಇಬ್ಬರು ಯುದ್ಧಕ್ಕೆ ಸಿದ್ಧವಾದರೆ, ಇಬ್ಬರು ಯುದ್ಧಕ್ಕೆ ಸಿದ್ಧವಾದರೆ ಯುದ್ಧ ನಡೆಯಲಾರದೆನ್ನುವರು. ಎಂದೂ ಯುದ್ಧ ನಡೆಯದಿರಲಿ, ಎಂದೂ ಯುದ್ಧ ನಡೆಯದಿರಲಿ. ಗಡಿಯಲ್ಲಿ ಸ್ನೇಹದ ಮಳೆ ಸುರಿದು, ಗಡಿಯಲ್ಲಿ ಸ್ನೇಹದ ಮಳೆ ಸುರಿದು, ಯುದ್ಧದ ಕಾರ್ಮೋಡ ಸರಿದು, ಜಗ ಮಳೆಯಲ್ಲಿ ಮಿಂದು ನಗಲಿ, ಜಗ ಮಳೆಯಲ್ಲಿ ಮಿಂದು ನಗಲಿ. ಇದು ಪಾಲಾಕ್ಷಪ್ಪ ಎಸ್ ಎನ್ ಅವರ ಕಾರ್ಮೋಡ ಅಂತಕ್ಕಂಥ ಒಂದು ಕವಿತೆ. ಈ ಕವಿತೆ ಒಂದಿಷ್ಟು ರೂಪಕಗಳನ್ನು ಬಳಸ್ಕೊಂಡಿದೆ. ಹಾಗಿದ್ದೂ ಕೂಡ ಬಹಳ ಸರಳವಾಗಿ ಕವಿತೆ ತಾನು ಹೇಳಬೇಕಾಗಿರ್ತಕ್ಕಂಥದ್ದನ್ನು ಪರಿಣಾಮಕಾರಿಯಾಗಿ ಹೇಳಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಅದರ ಆರಂಭದ ನುಡಿಯನ್ನು ನೋಡಿ. ಮುಖ್ಯವಾಗಿ ಅವರು ಈ ಕವಿತೆಗೆ ಒಂದು ಬೇಸಾಗಿ ಎರಡು ದೃಶ್ಯಗಳನ್ನು ತಂದುಕೊಳ್ತಾರೆ. ಒಂದು, ನೈಸರ್ಗಿಕವಾಗಿ ಮೋಡ ಕಟ್ಟಿ ಮಳೆ ಸುರಿಯಲು ಸಿದ್ಧವಾಗಿರ್ತಕ್ಕಂಥ ಒಂದು ನಿಸರ್ಗದ ಸ್ಥಿತಿ, ಆಕಾಶದಲ್ಲಿ ಮೋಡಗಳು, ಕಪ್ಪಾದ ಮೋಡಗಳು ಕಾಣ್ತಕ್ಕಂಥ ಒಂದು ಸ್ಥಿತಿ. ಇನ್ನೊಂದು, ಗಡಿಯಲ್ಲಿ ಯುದ್ಧದ ಒಂದು ವಾತಾವರಣ, ಒಂದು ಆತಂಕದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥ ಒಂದು ಸ್ಥಿತಿ. ಇವೆರಡನ್ನು ಜೊತೆಯಾಗಿ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಇಲ್ಲಿ ಮೊದಲು ಅವರು ಆ ನಿಸರ್ಗದ ಚಿತ್ರಣವನ್ನು ಕೊಡ್ತಾರೆ. ಕಪ್ಪಾದ ಮೋಡಗಳು ಕವಿದಿವೆ ಭುವಿ ಬಾಂದಳವ ಒಂದಾಗಿಸಿ. ಭುವಿ ಬಾಂದಳ, ಭೂಮಿ ಆಕಾಶವನ್ನು ಒಂದಾಗಿಸಿ. ಅವು ಯಾತಕ್ಕೆ ಕಪ್ಪಾದ ಮೋಡಗಳು ಕವಿದಿವೆ? ಕವಿ ಹೇಳ್ತಾರೆ, ಪ್ರೀತಿ ಮಳೆ ಸುರಿಸಲು. ಅಂದರೆ ಇದು ಕನ್ನಡದಲ್ಲಿ ಒಂದು ಅಲಂಕಾರಿಕ ಭಾಷೆ. ಅಂದರೆ being one thing, saying another thing. ಅಂದರೆ ವಾಸ್ತವವಾಗಿ ಇರ್ತಕ್ಕಂಥ ಅಂಶವನ್ನು ಇನ್ನೊಂದನ್ನಾಗಿ ಪರಿಗಣಿಸಿ ಹೇಳ್ತಕ್ಕಂಥ ಒಂದು ಅಲಂಕಾರ. ಸೊ ಹೀಗೆ ಅಲಂಕಾರಿಕ ಭಾಷೆಯನ್ನು ಬಳಸಿ ಕವಿ ಹೇಳ್ತಾರೆ, ಆ ಮೋಡಗಳು ಯಾತಿಗೆ ಸೇರಿವೆ ಅಂದರೆ ಅವು ಭುವಿ ಬಾಂದಳವನ್ನು, ಭೂಮಿ ಮತ್ತು ಆಕಾಶವನ್ನು ಒಂದಾಗಿಸಿ ಪ್ರೀತಿ ಮಳೆ ಸುರಿಸಲು, ಪ್ರೀತಿ ಮಳೆಯನ್ನು ಸುರಿಸಲಿಕ್ಕೆ ಆ ಮೋಡಗಳು ಇಲ್ಲಿ ಕವಿದಿವೆ.
ಮುಂದೆ ಹೇಳ್ತಾರೆ, ಇದಕ್ಕೆ ಮುಂದಿನ ಸಮಸ್ಯೆಗೆ ಬೇಸ್ಮೆಂಟಾಗಿ ಇದು ಈ ನುಡಿಗಳು ಬರ್ತವೆ. ಎಲ್ಲೋ ಹುಟ್ಟಿ ಎಲ್ಲೋ ಸೇರಿ ಗಡಿ ಗೊಡವೆ ಇಲ್ಲದೆ ಸಾಗಿವೆ ಮೋಡಗಳ ಸಾಲು ಸಾಲಾಗಿ. ಈ ಮೋಡಗಳು ನೋಡಿ, ಗಡಿ ಅಂತಕ್ಕಂಥದ್ದು ಪ್ರಾಣಿಗಳಿಗಿಲ್ಲ, ಪಕ್ಷಿಗಳಿಗಿಲ್ಲ, ಗಾಳಿಗಿಲ್ಲ, ಮಳೆಗೆ ಮೋಡಗಳಿಗಿಲ್ಲ, ಅವು ಯಾವಕ್ಕೂ ಕೂಡ ಗಡಿ ಅಂತಕ್ಕಂಥದ್ದು ಇಲ್ಲ. ದೇಶದ ಗಡಿ, ರಾಜ್ಯದ ಗಡಿ, ಭಾಷೆಯ ಗಡಿ, ಇಂಥ ಗಡಿಗಳಿಲ್ಲ. ಗಡಿಗಳು ಇರ್ತಕ್ಕಂಥದ್ದು ಮನುಷ್ಯರಿಗೆ, ಮನುಷ್ಯ ಸಮಾಜವನ್ನು ಬೇರ್ಪಡಿಸಲಿಕ್ಕೆ, ಮಾನವ ಸಂಬಂಧವನ್ನು ಬೇರ್ಪಡಿಸಲಿಕ್ಕೆ ಅಂತಕ್ಕಂಥ ಒಂದು ಅಂಶದ ಒಂದು ಬೇರು, ಒಂದು ಆಲೋಚನೆಯ ಬೇರು ಈ ನುಡಿಯಲ್ಲಿ ನಮಗೆ ಸಿಗ್ತದೆ. ಅವಕ್ಕೆ ಯಾವಕ್ಕೂ ಗೊಡವೆ ಇಲ್ಲ, ಆ ಗಡಿಯ ಗೊಡವೆ ಇಲ್ಲ. ಅವು ಮೋಡಗಳು ಸಾಲು ಸಾಲಾಗಿ ಈ ಗಡಿಗಳ ಭೇದವಿಲ್ಲದೆ ಅವು ಹೋಗ್ತಾ ಇವೆ ಸಾಲು ಸಾಲಾಗಿ. ಈಗ ಆ ನಿಸರ್ಗದ ಒಂದು ಕಾರ್ಮೋಡದ ಚಿತ್ರಣವನ್ನು ಕೊಟ್ಟು ಈಗ ಅವರು ನಿಜವಾದ ಸಮಸ್ಯೆಗೆ ಬರ್ತಾ ಇದ್ದಾರೆ. ಯುದ್ಧದ ಕಾರ್ಮೋಡ ಕವಿದಿರ್ತಕ್ಕಂಥ ಒಂದು ಗಡಿ ಪ್ರದೇಶದ ಒಂದು ವಾತಾವರಣವನ್ನು. ಆ ಯುದ್ಧ ನೋಡಿ, ಭುವಿಗಾಗಿ ಬಲಿಷ್ಠತೆ ಪ್ರದರ್ಶನಕ್ಕೆ ಗಡಿಯಲ್ಲಿ ಯುದ್ಧ ಕಾರ್ಮೋಡ. ಈ ಯುದ್ಧ ನಡೀತಕ್ಕಂಥದ್ದು, ಯುದ್ಧದಕ್ಕೆ ಅನೇಕ ಕಾರಣಗಳಿರ್ತವೆ. ಒಂದು, ಹಿಂದಿನ ಕಾಲದಲ್ಲಿ ಯುದ್ಧಗಳು ರಾಜ್ಯ ವಿಸ್ತರಣೆಗಾಗಿ ನಡೀತಾ ಇದ್ವು. ಇವತ್ತು ಕೂಡ ಅದು ಬೇರೆ ರೀತಿಯಲ್ಲಿ ನಡೀತದೆ. ಆದರೆ ಆ ಮೂಲ ಅಂಶ ಅದೇ, ಭೂಮಿಯ ಆಕ್ರಮಣ. ಇನ್ನೊಂದು ಬಲಿಷ್ಠತೆ, ನಾವು ಅತ್ಯಂತ ಬಲಿಷ್ಠರು ಅಂತ ತೋರಿಸ್ಕೊಳ್ತಕ್ಕಂಥದ್ದು ಆಧುನಿಕ ಕಾಲಘಟ್ಟದಲ್ಲಿ ಇದು ಬಹಳ ಮುಖ್ಯ, ಯುದ್ಧಕ್ಕೆ ಮುಖ್ಯವಾದ ಕಾರಣ. ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ, ಅಲ್ಲಿ ಶಾಂತಿ ಮಳೆ ಸುರಿಸಿ ಬಿಡಿ. ನೋಡಿ, ಮುಖ್ಯವಾಗಿ ಈ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಭಾರತದ ಚರಿತ್ರೆಯಲ್ಲಿ ವಿಶೇಷವಾಗಿ ಸ್ವತಂತ್ರ ನಂತರದ ನಡೆದ ಯುದ್ಧಗಳಿದಾವೆ. ಅದು ಪಾಕಿಸ್ತಾನದ ಜೊತೆಗೆ ಭಾರತದ ಯುದ್ಧ ಇರ್ಬೋದು, ಚೈನಾದೊಂದಿಗೆ ಇರ್ಬೋದು, ಕಾರ್ಗಿಲ್ ಯುದ್ಧ ಇತ್ತೀಚೆಗಿಂದ ನಡೆತಕ್ಕಂಥದ್ದು ಇರ್ಬೋದು. ಈ ಯುದ್ಧಗಳ ಸಮಯದಲ್ಲಿ ಬಹಳ ಮುಖ್ಯವಾಗಿ ಒಂದು ನಮಗೆ ನಂಬಿಕೆಯನ್ನು ಹುಟ್ಟಿಸಲಾಗ್ತದೆ. ಏನು ಅಂದರೆ, ಯಾವುದೇ ಸೈನ್ಯ, ಅದು ನಮ್ಮ ದೇಶದ ಸೈನ್ಯ ಅಂತಲ್ಲ, ಯಾವುದೇ ಸೈನ್ಯ, ಆ ಸೈನ್ಯ ಮತ್ತು ಆಡಳಿತ ಅಲ್ಲಿರ್ತಕ್ಕಂಥ ದೇಶದ ಜನರಿಗೆ ಹುಟ್ಟಿಸ್ತಕ್ಕಂಥ ಒಂದು ನಂಬಿಕೆ ಏನಪ್ಪ ಅಂದರೆ, ನಮ್ಮ ಸೈನಿಕರು ತಾವಾಗಿಯೇ ಬೇರೆ ದೇಶದ ಮೇಲೆ ನುಗ್ಗಿ ಹೋಗುವುದಿಲ್ಲ, ಬೇರೆಯವರು ಆಕ್ರಮಣ ಮಾಡಿದಾಗ ಅವರನ್ನು ಎದುರಿಸ್ತಾರೆ ಅಷ್ಟೇ. ಅಂದರೆ ಆತ್ಮರಕ್ಷಣೆಗಾಗಿ, ನಮ್ಮ ದೇಶದ ರಕ್ಷಣೆಗಾಗಿ ಮಾತ್ರ ನಾವು ಯುದ್ಧವನ್ನು ಮಾಡ್ತೇವೆ. ಇದು ಎಷ್ಟು ಮಟ್ಟಿಗೆ ಸತ್ಯ ಅಂತಕ್ಕಂಥದ್ದು ಬಹಳ ನಾವು ಸೂಕ್ಷ್ಮವಾಗಿ ನೋಡ್ಬೇಕಾದಂಥ ಅಂಶ. ಎಲ್ಲ ದೇಶಗಳಲ್ಲಿ ಎಲ್ಲ ಸೈನ್ಯಗಳು, ಎಲ್ಲ ಆಡಳಿತಗಳು ಈ ಒಂದು ಅಂಶವನ್ನು ಹುಟ್ಟಿಸ್ತವೆ. ಇದನ್ನು ಮುಗ್ಧವಾಗಿ ನಂಬತಕ್ಕಂಥ ದೇಶವಾಸಿಗಳು ಸಾಮಾನ್ಯರ ಅಷ್ಟೇ ಅಲ್ಲ, ಕವಿಗಳು ಇಂಥವರು ಕೂಡ ಈ ಸೈನಿಕರನ್ನು ಬೆಂಬಲಿಸ್ತಕ್ಕಂಥ ಕಾವ್ಯವನ್ನು ಬರೆದಿದ್ದಿದೆ. ಪಾಕಿಸ್ತಾನದ ಯುದ್ಧ, ಚೈನಾ ಯುದ್ಧ ನಡೆದಾಗ ಆಗಿನ ಪ್ರಮುಖ ಕವಿಗಳು ಕೂಡ ಆ ಯುದ್ಧಕ್ಕೆ ಹುರಿದುಂಬಿಸ್ತಕ್ಕಂಥ, ನಮ್ಮ ಸೈನ್ಯವನ್ನು ಹುರಿದುಂಬಿಸ್ತಕ್ಕಂಥ ಒಂದು ಕೆಲಸವನ್ನು ತಮ್ಮ ಕಾವ್ಯದ ಮೂಲಕ ಮಾಡಿದ್ದಾರೆ. ಕಾರ್ಗಿಲ್ ಯುದ್ಧ ನಡೆದಾಗ ಕೂಡ ಕನ್ನಡದ ಒಬ್ಬ ದೊಡ್ಡ ಕವಿ ಬರೆದರು, ಅಂದರೆ ನಮ್ಮ ಸೈನ್ಯವನ್ನು ಹುರಿದುಂಬಿಸ್ತಕ್ಕಂಥ ಕೆಲಸ. ಇದು ಒಂದು ದೃಷ್ಟಿಕೋನ. ಆದರೆ ಯುದ್ಧದ ಭೀಕರತೆಯನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಜನ, ಯುದ್ಧದ ಭೀಕರತೆಯನ್ನು ಅರ್ಥ ಮಾಡತಕ್ಕಂಥ ಒಬ್ಬ ವಿಚಾರವಂತ ತಮ್ಮ ಸೈನ್ಯವನ್ನು ಕೂಡ ಯುದ್ಧಕ್ಕೆ ಬೆಂಬಲಿಸುವುದಿಲ್ಲ. ಯಾಕೆಂದರೆ ಯುದ್ಧ ಅಂತಕ್ಕಂಥದ್ದು ಯಾವ ಕಾರಣದಲ್ಲಿಯೂ ಕೂಡ ಒಳ್ಳೆಯ ಯುದ್ಧ, ಕೆಟ್ಟ ಯುದ್ಧ ಅಂತ ಇರೋದೇ ಇಲ್ಲ. ಅವು ಯಾವಾಗಲೂ ಕೂಡ ಯುದ್ಧ ವಿನಾಶವನ್ನೇ ತರ್ತಕ್ಕಂಥವು. ಮುಂದಿನ ನುಡಿಯಲ್ಲಿ ಅದನ್ನು ಹೇಳ್ತಾರೆ ನೋಡಿ. ಅಲ್ಲಿ ಶಾಂತಿ ಮಳೆ ಸುರಿಸಿ ಬಿಡಿ ಅಂತ ಹೇಳಿದವ್ರು ಹೇಳ್ತಾರೆ, ಯುದ್ಧದಿ ಸೋಲು ಗೆಲುವಿಲ್ಲ. ನೇರವಾಗಿ ಸ್ಟೇಟ್ಮೆಂಟ್ ರೀತಿಯಲ್ಲೇ ಇದೆ. ಯುದ್ಧದಿ ಸೋಲು ಗೆಲುವಿಲ್ಲ. ಮತ್ತು ಏನಿದೆ? ಸೋಲು ಸೋಲು, ದೊಡ್ಡ ಸೋಲು ಸಣ್ಣ ಸೋಲು, ಅಂದರೆ ಗೆದ್ದವನು ಸೋತಂತೆ ಸೋತವನು ಸತ್ತಂತೆ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ. ಬರೀ ಸಾವು ನೋವುಗಳ ಸಾಲು, ಮಾತಲಿ ಮನವರಿಕೆ ಮಾಡಿಬಿಡಿ. ಅಂದರೆ ಈ ಎಂಥದೇ ಸಮಸ್ಯೆಗಳು ಇದ್ದರೂ ಕೂಡ ಮಾತಿನಿಂದಲೇ ಅದನ್ನು ಪರಿಹರಿಸಬೇಕು. ಅದು ತಡವಾಗ್ಬೋದು, ಆದರೆ ಜೀವಹಾನಿ, ಪ್ರಾಣಹಾನಿ ಇಂಥ ಕೆಲಸಕ್ಕೆ ನಾವು ಕೈ ಹಾಕಬಾರ್ದು ಅಂತಕ್ಕಂಥ ಸಂದೇಶ ಕೊಡ್ತಾರೆ. ಮದ್ದುಗುಂಡುಗಳಿಗೆ ದುಡ್ಡು ಬೇಕು, ಕಾಣದ ವೈರಾಣುವಿಗೆ ಮದ್ದಿಲ್ಲ. ಅಂದರೆ ಈಗ ಜೈವಿಕ ಯುದ್ಧಗಳು ಏನು ಬಂದ್ವಲ್ಲ, ಅದರ ಭೀಕರತೆಯನ್ನು ಸೂಕ್ಷ್ಮವಾಗಿ ಕಾಣಿಸ್ತಾರೆ. ಮತ್ತು ಯುದ್ಧ ಅಂತಕ್ಕಂಥದ್ದು ಒಂದು ವಾರ್ ಇಂಡಸ್ಟ್ರಿ ಒಂದು ಈ ಜಗತ್ತಿನಲ್ಲಿ ಇದೆ. ಅಂದರೆ ಯುದ್ಧ ಉಪಕರಣಗಳನ್ನು ತಯಾರು ಮಾಡ್ಕೊಳ್ತಕ್ಕಂಥ ಒಂದು ಇಂಡಸ್ಟ್ರಿ ಏನಿದೆ, ಆ ಇಂಡಸ್ಟ್ರಿ ಏನು ನಿರೀಕ್ಷೆ ಮಾಡ್ತದೆ ಅಂದರೆ ಜಗತ್ತಿನ ಯಾವುದಾದ್ರೂ ಭಾಗದಲ್ಲಿ ಯುದ್ಧಗಳು ನಡೀತಾನೆ ಇರಬೇಕು. ಅಂದರೆ ವ್ಯಾಪಾರ ಆಗಬೇಕಲ್ಲ, ಮದ್ದುಗುಂಡುಗಳು ಖರ್ಚಾಗಬೇಕು. ಈ ರೀತಿ ವ್ಯಾಪಾರಿ ದೃಷ್ಟಿಕೋನ, ಯಾರು ಸಾಯ್ತಾರೆ ಯಾರು ಜೀವ ಹೋಗುತ್ತೆ ಅದು ಮುಖ್ಯ ಆಗೋದಿಲ್ಲ, ವ್ಯಾಪಾರ ನಡೀಬೇಕು, ಲಾಭ ಆಗಬೇಕು ಅಂತಕ್ಕಂಥದ್ದು. ಅಂದರೆ ಈ ಯುದ್ಧ ತಂತ್ರಗಾರಿಕೆ ಇರ್ತದಲ್ಲ, ಅದು ಕೂಡ ಈ ಯುದ್ಧವನ್ನು ನಡೆಸ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಹುನ್ನಾರವಾಗಿರ್ತದೆ. ಇಬ್ಬರಿಗೂ ಹೇಳಿಬಿಡಿ ಯುದ್ಧ ಬೇಡ, ಇಷ್ಟು ಹೇಳಿ ಮುಂದೆ ಬರ್ತಾರೆ. ಗಡಿ ಗೌರವಿಸಿ ದೇಶದೊಳಗಿರಲಿ. ಇದು ಒಬ್ಬರು ಮಾಡಬೇಕಾಗಿದ್ದಲ್ಲ. ಗಡಿ ಗೌರವ ಅಂದ್ರೆ ನಾವು ಯಾವುದೋ ಒಂದು ಗಡಿಯನ್ನು ಮಾಡ್ಕೊಂಡಿದ್ದೀವಿ, ಯಾರೂ ಕೂಡ ಹದ್ದನ್ನು ಮೀರುವುದು ಬೇಡ. ಹದ್ದನ್ನು ಮೀರ್ತಕ್ಕಂಥದ್ದು, ಜಿದ್ದನ್ನು ತರ್ತಕ್ಕಂಥದ್ದು ಅದು ಯುದ್ಧಕ್ಕೆ ಕಾರಣವಾಗ್ತದೆ, ವಿನಾಶಕ್ಕೆ ಕಾರಣ ಆಗ್ತದೆ. ಹೆತ್ತೊಡಲುಗಳು ತಣ್ಣಗಿರಲಿ. ಯಾವುದೋ ಒಂದು ದೇಶದವರಲ್ಲ, ಹೆತ್ತೊಡಲುಗಳು. ನೋಡಿ, ಆ ಕಡೆಗೆ ಸೈನಿಕ ಸತ್ತಾಗ ನಮಗೆ ಸಂತೋಷ ಆದರೆ, ಮತ್ತು ಈ ಕಡೆಗೆ ಸೈನಿಕ ಸತ್ತಾಗ ಆ ಕಡೆಯವರಿಗೆ ಸಂತೋಷ ಆದರೆ ನಾವು ಮಾನವೀಯತೆಯನ್ನು ಮರ್ತಿದ್ದೇವೆ ಅಂತ ಅರ್ಥ.
ಅಂದರೆ ಯುದ್ಧ ಅಂತಕ್ಕಂಥದ್ದು ಯಾವಾಗಲೂ ಯುದ್ಧದಿಂದ ಆಗ್ತಕ್ಕಂಥ ಹಾನಿ ಅದು ಯಾವುದೇ ಕಡೆಗಾದ್ರಿ ಆ ಜೀವಕ್ಕೆ ಬೆಲೆ ಕೊಡ್ತಕ್ಕಂಥ ಒಂದು ಮಾನವೀಯ ಗುಣವನ್ನು ನಾವು ರೂಢಿಸ್ಕೊಳ್ಬೇಕು. ಎತ್ತೊಡಲು ತಣ್ಣಗಿರಲಿ, ಬದುಕಲು ಹೊಡೆದಾಟ ಬೇಕೇ? ಹೊಡೆದಾಟ ಬೇಕಾಗಿಲ್ಲ. ಯುದ್ಧದ ಒಂದು ಭಯಂಕರತೆಯನ್ನು ನಾವು ಅರ್ಥ ಮಾಡಿಕೊಂಡಾಗ, ಮಾನವೀಯತೆಯನ್ನು ನಾವು ಬೆಂಬಲಿಸಿದಾಗ. ಇಬ್ಬರು ಯುದ್ಧಕ್ಕೆ ಸಿದ್ಧವಾದರೆ ಯುದ್ಧ ನಡೆಯಲಾರದೆನ್ನುವರು. ಎಂದೂ ಯುದ್ಧ ನಡೆಯದಿರಲಿ, ಎಂದೂ ಯುದ್ಧ ನಡೆಯದಿರಲಿ. ಗಡಿಯಲ್ಲಿ ಸ್ನೇಹದ ಮಳೆ ಸುರಿದು, ಯುದ್ಧದ ಕಾರ್ಮೋಡ ಸರಿದು. ಕೊನೆಯ ಕವಿತೆ ಹೇಗೆ ಮುಗೀತದೆ, ಆಶಯವನ್ನು ವ್ಯಕ್ತಪಡಿಸ್ತದೆ. ಗಡಿಯಲ್ಲಿ ಸ್ನೇಹದ ಮಳೆ ಸುರಿದು, ಯುದ್ಧದ ಕಾರ್ಮೋಡ ಸರಿದು, ಜಗ ಮಳೆಯಲಿ ಮಿಂದು ನಗಲಿ, ಮಿಂದು ನಗಲಿ. ಇದು ಕವಿತೆಯ ಬಹಳ ಮುಖ್ಯವಾದಂಥ ಆಶಯವನ್ನು ನಾನು ಕ್ರೋಢೀಕರಿಸಿ ನಾಲ್ಕು ಮಾತುಗಳಲ್ಲಿ ಹೇಳೋದಾದರೆ, ನಾನು ಈಗಾಗಲೇ ಹೇಳಿದೆ, ಈ ಯುದ್ಧಕ್ಕೆ ಸಂಬಂಧಪಟ್ಟಂಥ ಹುನ್ನಾರಗಳನ್ನು ಅರ್ಥ ಮಾಡಿಕೊಳ್ಳದೆ ಮುಗ್ಧವಾಗಿ ವಿಚಾರವಂತರು ಕೂಡ ಸೈನ್ಯದ ಕೆಲಸಗಳನ್ನು ಬೆಂಬಲಿಸಲು ಹೋಗಬಾರ್ದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ತಾತ್ವಿಕತೆ. ಯಾಕಂದರೆ ನಾನು ಹೇಳಿದೆ, ಯುದ್ಧಕ್ಕೆ ಸಂಬಂಧಪಟ್ಟಂತೆ ಕವಿಗಳು ಎರಡು ರೀತಿಯ ಕವಿತೆಯನ್ನು ಬರೀತಾರೆ. ಒಂದು ತಮ್ಮ ಸೈನ್ಯ, ತಮ್ಮ ದೇಶದ ಸೈನ್ಯವನ್ನು ಹುರಿದುಂಬಿಸಿ ಯುದ್ಧಕ್ಕೆ ಕಳಿಸ್ತಕ್ಕಂಥದ್ದು, ನುಗ್ಗು ಮುಂದಕ್ಕೆ, ನುಗ್ಗು ಮುಂದಕ್ಕೆ ಅಂತೇಳಿ. ಸೊ ನುಗ್ಗಿ ಅಲ್ಲಿ ಅವ್ರನ್ನ ಸಾಯಿಸಬೇಕಾದ್ರಾಗ ಯಾರೂ ಇರೋದಿಲ್ಲ. ಅಂದರೆ ದೇಶಭಕ್ತಿಯ ಹೆಸರಿನಲ್ಲಿ, ಧರ್ಮಭಕ್ತಿಯ ಹೆಸರಿನಲ್ಲಿ, ನಾಡಿನ ಹೆಸರಿನಲ್ಲಿ, ಗಡಿಯ ಹೆಸರಿನಲ್ಲಿ ಹೀಗೆ ಜೀವಹಾನಿ ಪ್ರಾಣಹಾನಿ ಆಗ್ತಕ್ಕಂಥದ್ರ ಕಡೆಗೆ ಹುರಿದುಂಬಿಸ್ತಕ್ಕಂಥದ್ದು ಅದು ಪ್ರಾಚೀನ ಕಾಲದಲ್ಲಿಯೂ ಇತ್ತು. ಅಂದರೆ ಸತ್ತರೆ ಸ್ವರ್ಗ, ಗೆದ್ದರೆ ರಾಜ್ಯ ಅಂತ. ಅಂದರೆ ಯುದ್ಧದಲ್ಲಿ ಸತ್ತವನು ಸೀದಾ ಸ್ವರ್ಗಕ್ಕೆ ಹೋಗ್ತಾನೆ ಅಂತ. ಸ್ವರ್ಗಕ್ಕೆ ಹೋಗೋದು ನಮ್ಮಲ್ಲಿ ಬಹಳ ಖುಷಿ ಕೆಲಸ ಅಲ್ಲ. ಹಾಗಾಗಿ ಸಾಯಲಿಕ್ಕೆ, ಸುಮ್ಮನೆ ಸಾಯಲಿಕ್ಕೆ ಧೈರ್ಯ ಬರಬೇಕು, ಒಂದು ಧೈರ್ಯ ಬರಬೇಕಲ್ಲ. ಆ ಪ್ರಾಣವನ್ನು ತ್ಯಾಗ ಮಾಡಿದ್ರೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅಂತಕ್ಕಂಥ ಆಸೆಯನ್ನು ಹಚ್ಚತಕ್ಕಂಥ ಕೆಲಸ ಆ ಕಡೆಗೆ ಆವಾಗಲೂ ಇತ್ತು, ಈಗಲೂ ಕೂಡ. ಈಗ ಪ್ರಶಸ್ತಿಯ ರೂಪದಲ್ಲಿ ಕೊಟ್ಟು, ಅಂದರೆ ಯುದ್ಧಕ್ಕೆ ಸಾಯಲಿಕ್ಕೆ ತಯಾರಾಗ್ತಕ್ಕಂಥ ಒಂದು ಮನಸ್ಥಿತಿಯನ್ನು ರೂಪಿಸ್ತಕ್ಕಂಥ ಒಂದು ಅಮಾನೀಯವಾಗಿರ್ತಕ್ಕಂಥ ಒಂದು ಆಲೋಚನಾ ಕ್ರಮ ಆಗೂ ಇತ್ತು, ಈಗಲೂ ಇದೆ. ಕವಿಗಳು ಕೂಡ ಈ ಯುದ್ಧಕ್ಕೆ ಹುರಿದುಂಬಿಸ್ತಕ್ಕಂಥ ಒಂದು ವರ್ಗ ಇದ್ದರೆ, ಇತ್ತೀಚೆಗೆ ಆ ಯುದ್ಧದ ಭೀಕರತೆಯನ್ನು ಇತ್ತೀಚೆಗೆ ಬರೀತಕ್ಕಂಥ ಕವಿಗಳು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಬರೀತಕ್ಕಂಥ ಯಾವುದೇ ಕವಿಯನ್ನು ನೋಡಿ ಪ್ರಜ್ಞಾವಂತಿಕೆ ಸಾಕಷ್ಟು ವಿಸ್ತಾರವಾಗಿದೆ ಅಂತ ನಮ್ಗೆ ಅನಿಸುತ್ತೆ. ಯಾಕೆಂದರೆ ನಮ್ಮ ದೇಶವಾಗಲಿ ಯಾವುದೇ ದೇಶವಾಗಲಿ ಯುದ್ಧ ನಡಿಬೇಕಾದಾಗ ಯುದ್ಧಕ್ಕೆ ಹುರಿದುಂಬಿಸ್ತಕ್ಕಂಥ ಕವಿತೆಗಳಿಗಿಂತ ಯುದ್ಧ ಬೇಡ ಅಂತಕ್ಕಂಥ ಕವಿತೆಗಳೇ ಹೆಚ್ಚು ಬರ್ತಾಯಿವೆ. ಇದು ನಮ್ಮ ಪ್ರಜ್ಞಾವಂತಿಕೆ ಬೆಳೆದಿರ್ತಕ್ಕಂಥ ಲಕ್ಷಣ. ಯಾಕೆಂದರೆ ಇವತ್ತಿನ ಕವಿಗಳು ವಿಶ್ವಮಾನವತ್ವವನ್ನು, ಅದು ಕುವೆಂಪು ಅವರ ಆಲೋಚನಾ ಕ್ರಮ ಬಂದ ಮೇಲೆ ಆ ವಿಶ್ವಮಾನವತ್ವ ಅಂದರೆ ನಮ್ಮವರು ಒಳ್ಳೆಯವರು, ಅವ್ರು ಕೆಟ್ಟವರು, ಎಲ್ಲ ಯುದ್ಧ ನಡಿಬೇಕಾದ್ರೂ ಹೀಗೆ. ಇವತ್ತು ನಮ್ಮ ನೆರೆಯ ರಾಷ್ಟ್ರಗಳಲ್ಲಿ ಭಾರತವ್ರು ಕೆಟ್ಟವರು ಅಂತ ಹೇಳ್ಕೊಟ್ರೆ, ಭಾರತದಲ್ಲಿ ಬೇರೆ ದೇಶಗಳನ್ನು ಕೆಟ್ಟವರು ಅಂದರೆ ದ್ವೇಷವನ್ನೇ ತುಂಬತಕ್ಕಂಥದ್ದು ದೇಶಭಕ್ತಿ ಆಗುವುದಿಲ್ಲ. ದ್ವೇಷದಿಂದ ದೇಶ ಕಟ್ಟುವ ಕೆಲಸ ಆಗುವುದಿಲ್ಲ. ಮತ್ತು ದೇಶ ಕಟ್ಟುವ ಕೆಲಸವನ್ನು ಪ್ರೀತಿಯಿಂದಲೇ ಮಾಡಬೇಕು. ಇಲ್ಲಿ ಪದೇ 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 ಬರ್ತದೆ, ಶಾಂತಿಯ ಮಳೆ ಸುರಿಯಲಿ, ಪ್ರೀತಿ ಹೆಚ್ಚಾಲಿ, ದ್ವೇಷ ಇಲ್ದಂಗಾಗಲಿ. ಸೊ ಇವೆಲ್ಲ ಆಶಯಗಳು ಏನು ಹೇಳ್ತವೆ ಅಂದರೆ, ಯುದ್ಧ ಅಂತಕ್ಕಂಥದ್ದನ್ನು ನಾವು ಬೆಂಬಲಿಸ್ತಕ್ಕಂಥ ಕೆಲಸವನ್ನು ಎಂದೂ ಮಾಡಬಾರದು. ನಾನು ಹೇಳಿದೆ, ಒಂದು ಯುದ್ಧವನ್ನು ಬೆಂಬಲಿಸ್ತಕ್ಕಂಥ ಕವಿಗಳು, ಯುದ್ಧವೇ ಬೇಡ ಅಂತಕ್ಕಂಥ ಕವಿಗಳು. ಇವತ್ತಿನ ವರ್ತಮಾನದಲ್ಲಿ ಯುದ್ಧ ಬೇಡ ಅಂತಕ್ಕಂಥ ಹೇಳ್ತಕ್ಕಂಥ ಕವಿಗಳಿಗೆ ನಾವು ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಮತ್ತು ಯುದ್ಧ ಬೇಡ ಅಂತಕ್ಕಂಥ ಮನಸ್ಥಿತಿಯನ್ನು ನಾವು ಜನಸಾಮಾನ್ಯರಲ್ಲಿ ಹುಟ್ಟಿಸ್ಬೇಕು. ಹುಚ್ಚು ಹುಚ್ಚರ ಹಾಗೆ ಯುದ್ಧವನ್ನು ಬೆಂಬಲಿಸ್ತಕ್ಕಂಥ ಕೆಲಸವನ್ನು ನಾವ್ಯಾರೂ ಮಾಡಬಾರ್ದು. ಯುದ್ಧ ಯಾವಾಗಲೂ ಕೂಡ ವಿನಾಶದ ಅಂಚಿಗೆ ನಮ್ಮನ್ನು ಕರೆದುಕೊಂಡು ಹೋಗ್ತದೆ ಮತ್ತು ದ್ವೇಷ ದ್ವೇಷವನ್ನೇ ಹುಟ್ಟು ಹಾಕುತ್ತದೆ ಅಂತಕ್ಕಂಥ ಆಶಯವನ್ನು ಈ ಕವಿತೆ ನಮಗೆ ಸಾರ್ತದೆ. ಪಾಲಾಕ್ಷಪ್ಪನವರ ಈ ಕವಿತೆಯ ಒಟ್ಟಾರೆ ಒಂದು ಕಾಳಜಿ ಅಂದರೆ, ಯುದ್ಧ ಯಾವಾಗಲೂ ಕೂಡ ವಿನಾಶಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗೋದ್ರಿಂದ ಯುದ್ಧ ಬೇಡ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ನಾವೆಲ್ಲರೂ ರೂಪಿಸಿಕೊಳ್ಬೇಕು ಮತ್ತು ಎಲ್ಲರೂ ಕೂಡ ನೆಮ್ಮದಿಯುತವಾಗಿರ್ತಕ್ಕಂಥ ಒಂದು ಸುರಕ್ಷಾ ಮನೋಭಾವದ ಪರಿಸರದಲ್ಲಿ ಬದುಕುವಂಥ ಆಗಬೇಕು ಅಂತಕ್ಕಂಥದ್ದು ಈ ಕವಿತೆಯ ಮುಖ್ಯ ಕಾಳಜಿ. ಈ ಕವಿತೆಯ ಆಶಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳೋಣ. ಯುದ್ಧಕ್ಕೆ ತುದಿಗಾಲಿನಲ್ಲಿ ನಿಂತಿರುವವರನ್ನ ನಾವು ಬೆಂತಟ್ಟುವ ಕೆಲಸವನ್ನು ಮಾಡದೆ ಕೈ ಹಿಡಿದು ಹಿಂದಕ್ಕೆ ಎಳೆಯೋದ್ರ ಮೂಲಕ ಮಾನವೀಯತೆಯನ್ನು ನಾವು ರೂಢಿಸಿಕೊಳ್ಳೋಣ ಮತ್ತು ಜಗತ್ತು ಈ ಮಾನವೀಯ ನೆಲೆಯಲ್ಲಿಯೇ ಬದುಕಬೇಕು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಸಾರಿ ಹೇಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.